ನಮಸ್ಕಾರ.
ಬನ್ನಿ. ಪ್ರಯಾಣ ಸುಖವಾಗಿತ್ತಾ?
ಎಲ್ಲ ಚೆನ್ನಾಗಿತ್ತು.
ಸಿದ್ಧಾರ್ಥ,
ಹೋಗೋಣ.
ಈ ಫ್ಯಾಮಿಲಿ ಬಗ್ಗೆ ನಿಂಗೆ ಅಷ್ಟೊಂದು ಡೌಟ್ ಇದ್ರೆ ಅವ್ರ ಬಾಡಿ ಗಾರ್ಡ್ ಯಾಕೆ ಬಂದಿದ್ಯಾ?
ಪವರ್, ಅಶೋಕಣ್ಣನ ಪವರ್ ನಂಗಿದೆ. ಪವರ್ ಒಂದಿದ್ರೆ ಇಡೀ ಪ್ರಪಂಚನ ಗೆಲ್ಬೋದು.
ಅಧಿಕಾರದಿಂದ ಕಾಡನ್ ಬೇಕಾದ್ರೆ ಗೆಲ್ಬಹುದು, ನಾಡನ್ನಲ್ಲ.
ಅಶೋಕಣ್ಣ, ಯಾರು ಬಂದಿಯಾರು ನೋಡಿ.
ಜೈ ಕೃಷ್ಣ.
ನಮಸ್ಕಾರ ಅಣ್ಣ.
ಕೂತ್ಕೊಳ್ಳಪ್ಪ.
ಸರಿ ಅಣ್ಣ.
ನೀನು ಆಸ್ಟ್ರೇಲಿಯಾಗ ಹೋಗ್ತೀಯ ಅಂತ ಗೊತ್ತಾಯ್ತು. ಅದಕ್ಕೆ ಮುಂಚೆ ನಿನ್ನೊಂದ್ಸಲ ನೋಡೋಣ ಅನ್ಕೊಂಡೆ. ನಿನಗೇನು ತೊಂದರೆ ಆಗ್ಲಿಲ್ಲ ತಾನೆ?
ಅಯ್ಯೋ, ಎಂಥ ಮಾತು ಅಂತ ಆಡ್ತೀರಾ ಅಶೋಕಣ್ಣ. ನಿಮ್ಮ ಉಪ್ಪು ತಿಂದ ದೇಹ, ನೀವು ಕರೆದ್ರೆ ಬರದೇ ಇರ್ತೀನಾ?
ಬಂದಿಷ್ಟೊತ್ತಾಯ್ತು, ಅಮ್ಮು ಹೇಗಿದ್ದಾಳೆ ಅಂತ ಒಂದ್ ಮಾತು ಕೇಳಲಿಲ್ವಲ್ಲಪ್ಪ.
ಸಾರಿ ಸಾರಿ ಅಶೋಕಣ್ಣ. ಅಮ್ಮು ಹೇಗಿದ್ದಾಳೆ? ಇಂಡಿಯಾಲಿದ್ದಾಳ ಇಲ್ಲ ಲಂಡನ್ನಲ್ಲಿದ್ದಾಳ? ಗಂಡ ಮಕ್ಕಳೆಲ್ಲ ಚೆನ್ನಾಗಿದ್ದಾರಾ?
ಅಮ್ಮು ಈಗ ಇಲ್ಲೇ ಇದ್ದಾಳೆ.
ಇಲ್ಲೇ ಇದ್ದಾಳ? ಮತ್ತೆ ಎಲ್ಲಿ ಕಾಣಿಸ್ತಾ ಇಲ್ಲ? ಅಮ್ಮು, ಅಮ್ಮು, ಅಮ್ಮು ಹೇಗಿದ್ದೀಯಾ? ನಿಮ್ಮ ಯಜಮಾನ್ರು ಮಕ್ಕಳು ಎಲ್ಲ ಚೆನ್ನಾಗಿದ್ದಾರಾ?
ಅಮ್ಮು ಇನ್ನೂ ಮದುವೆ ಮಾಡ್ಕೊಂಡಿಲ್ಲ.
ಹಾ, ಅಮ್ಮು ಮದುವೆ ಮಾಡ್ಕೊಂಡಿಲ್ವಾ? ಅಶೋಕಣ್ಣ, ಯಾಕೆ ಅಮ್ಮಗ್ ಮದುವೆ ಮಾಡಿಲ್ಲ? ಅಶೋಕಣ್ಣ, ನೀವು ನಂಬ್ತಿರೋ ಬಿಡ್ತಿರೋ, ನನ್ನ ಹೆಂಡತಿಗೆ ಯಾವಾಗ್ಲೂ ಹೇಳ್ತಿದ್ದೆ ಅಮ್ಮು ಕೈ ಹಿಡಿಯೋನು ತುಂಬಾ ಅದೃಷ್ಟವಂತ ಅಂತ.
ಅಂತ ಪುಣ್ಯಾತ್ಮನ್ನ ನಾನ್ ನೋಡಿಲ್ಲ, ಅವಳು ನೋಡಿದ್ಲು. ಅವಳ ಆಸೆನ ನೆರವೇರಿಸು ಅವಕಾಶ ನನಗೆ ಸಿಗ್ಲಿಲ್ಲ.
ಅಮ್ಮು, ನಾನು ನಿನ್ನ ಈ ಸ್ಥಿತಿಲಿ ನೋಡ್ತೀನಿ ಅಂತ ಅನ್ಕೊಂಡೇ ಇರ್ಲಿಲ್ಲ.
ನೀವು ನಿಮ್ ಮಗು ಜೊತೆ ಬಂದಿದ್ದೀರಾ ಅಂದ್ರು, ಎಲ್ಲಿ ನಿಮ್ ಮಗು?
ಸಾರಿ ಸಾರಿ, ಮರ್ತು ಬಿಟ್ಟಿದ್ದೆ. ಸಿದ್ಧಾರ್ಥ್, ಸಿದ್ಧಾರ್ಥ್, ನಾನು ಹೇಳ್ತಿದ್ನಲ್ಲ, ಅಮ್ಮು ಆಂಟಿ ಇವರೇ.
ಪಾಪ ಅಮ್ಮು, ನಿಮ್ಮಪ್ಪನ ಪ್ರಾಣ ಉಳ್ಸೋಕೆ ಅಂತ ಅವಳು ಮಾಡಿದ ಪ್ರಯತ್ನದಿಂದ ಅಂಥ ಒಂದ್ ಸಂದರ್ಭ ಬರ್ಬೋದು ಅಂತ ಅವಳು ಅನ್ಕೊಂಡೇ ಇರ್ಲಿಲ್ಲ. ಅವತ್ತವಳು ಅವರಪ್ಪನಿಗೆ ಸುಳ್ಳು ಹೇಳ್ದಾಗ,
ಅಪ್ಪ ಅವನು ನಿಜ ಹೇಳ್ತಿದ್ದಾನೆ, ಅವನನ್ ಬಿಟ್ಬಿಡಿ ಪ್ಲೀಸ್.
ಜಯಕೃಷ್ಣ ಹೊರಡು.
ಆಯ್ತು ಅಶೋಕಣ್ಣ.
ಅಪ್ಪ, ಅವನ್ ಸುಳ್ಳು ಹೇಳ್ತಾ ಇದ್ದಾನಪ್ಪ.
ಅವನ್ ಸುಳ್ಳು ಹೇಳೋನಲ್ಲ, ಯಾರು ಸುಳ್ಳು ಹೇಳ್ತಾ ಇದಾರೆ ಅಂತ ನನ್ಗೆ ಗೊತ್ತು, ಅದನ್ನ ನಾನು ಕಂಡಿಡ್ತೀನಿ. ಏ ಸುಂದರ್, ಬಾರೋ ಇಲ್ಲಿ.
ಅಣ್ಣ,
ಅವನ್ನ ರೈಲ್ವೆ ಸ್ಟೇಷನ್ಗೆ ಫಾಲೋ ಮಾಡ್ಕೊಂಡು ಹೋಗು.
ಸರಿ ಅಣ್ಣ,
ಯಾರಾದ್ರೂ ಹುಡುಗಿ ಇದ್ರೆ ಅವನ್ನ ಬಿಟ್ಬಿಡು, ಇಲ್ಲ ಅಂದ್ರೆ ಅವನ್ನ ಮುಗಿಸು.
ಆಯ್ತಣ್ಣ, ಆಯ್ತಣ್ಣ.
ಓಕೆ, ಗೋ.
ಏಯ್ ಬನ್ರ.
ಹೋಗ ಅವಳಿಗೆ.
ಪೂರ್ಣಿಮಾ ಬಾ, ಬಾ.
ಯಾಕೆ ಅಮ್ಮು?
ನನ್ಗೆ ನಿನ್ನಿಂದ ಒಂದು ಸಹಾಯ ಆಗ್ಬೇಕು. ನೀನ್ ಇಮಿಡಿಯೇಟ್ ಆಗಿ ರೈಲ್ವೆ ಸ್ಟೇಷನ್ಗೆ ಹೋಗಿ ಜಯಕೃಷ್ಣನ ಮೀಟ್ ಮಾಡ್ಬೇಕು.
ಹ್ಮ್, ನಾನಾ?
ಹೌದು, ಜಯಕೃಷ್ಣನ್ಗೆ ಎಲ್ಲ ವಿಷಯ ಹೇಳ್ಬಿಡು. ಅಪ್ಪ ಆಳುಗಳನ್ನ ಕಳ್ಸಿದ್ದಾರೆ, ಅವನ್ಗೆ ಅಲ್ಲಿಂದ ತಪ್ಪಿಸ್ಕೊಳಕ್ ಹೇಳ್ಬಿಡು.
ನಾನ್ ಹೋಗಿ ಹೇಳ್ಬೇಕೇನೆ?
ಹೌದು, ಲವರ್ ಜೊತೆ ಅವನ್ ಸ್ಟೇಷನ್ ನಲ್ಲಿ ಕಾಣಿಸ್ದೆ ಹೋದ್ರೆ ಅವನನ್ನ ಕೊಂದ್ ಹಾಕ್ಬಿಡಿ ಅಂತ ಅಪ್ಪ ಆರ್ಡರ್ ಮಾಡಿದ್ದಾರೆ. ಫೋನಲ್ಲಿ ಮಾತಾಡ್ತಿದ್ದಿದ್ ಹುಡುಗಿ ನಾನೇ ಅಂತ ಹೇಳ್ಬಿಡು. ಅವನಿಗಿಲ್ ಬರ್ಬೇಡ ಅಂತ ಹೇಳ್ಬಿಡು. ಎಷ್ಟೇ ವರ್ಷ ಆದ್ರೂ ನಾನು ಅವನಿಗೋಸ್ಕರ ಕಾಯ್ತಾ ಇರ್ತೀನಿ ಅಂತ ತಿಳಿಸ್ಬಿಡು.
ಇದನ್ನೆಲ್ಲ ನಾನ್ ಹೋಗಿ ಹೇಳಿದ್ರೆ ಅವ್ನ್ ನಂಬ್ತಾನೇನೆ?
ಬೇರೆ ದಾರಿನೇ ಇಲ್ಲ, ಪ್ಲೀಸ್. ಫೋನ್ ಮಾಡೋಣ ಅಂದ್ರೆ ಅವನ ಹತ್ರ ಫೋನ್ ಇಲ್ಲ. ನೀನೊಂದ್ ಕೆಲ್ಸ ಮಾಡು, ನೀನ್ ಅಲ್ಲಿಗೆ ಹೋದ್ಮೇಲೆ ನಾನು ನಿನ್ ಸೆಲ್ಲಿಗೆ ಕಾಲ್ ಮಾಡ್ತೀನಿ. ಅವನಿಗೆ ನಾನ್ ಎಲ್ಲ ಹೇಳ್ತೀನಿ. ಬಾ ಬಾ, ಬೇಗ ಬಾ.
ಇವ್ರೆ, ಇನ್ಯಾವ್ದು ಟ್ರೈನ್ ಇಲ್ಲ, ಇದೇ ಲಾಸ್ಟ್ ಟ್ರೈನು, ಹೋಗಿ.
ಗಾಬರಿ ಆಗ್ಬೇಡ, ಬಾ ಪೂರ್ಣಿಮಾ, ನೀನಾ? ಯಾಕೆ ನನ್ಗೆ ಇಷ್ಟು ದಿನ ಹೇಳಿಲ್ಲ? ಕಣ್ಣೆದುರುಗಡೆ ಇದ್ರು ನೀನೇ ಅಂತ ಈ ಪೆದ್ದನ ಗೊತ್ತಾಗ್ಲಿಲ್ವಲ್ಲ. ಪಕ್ಕದಲ್ಲೇ ಇದ್ಕೊಂಡು ನೀನ್ ಎಷ್ಟು ಆಟ ಆಡಿಸ್ಬಿಟ್ಟೆ ನನಗೆ. ನಾನು ಎಷ್ಟು ನೊಂದ್ಕೊಂಡೆ ಗೊತ್ತಾ ಪೂರ್ಣಿ? ನೀನೆಲ್ಲಿ ಸಿಗಲ್ವೋ ಅಂತ ನಾನು ನಡ್ಕೋಗಿದ್ದೆ. ಫೋನಲ್ಲಿ ಶುರು ಆಗಿದ್ದ ಪ್ರೀತಿ ಫೋನಲ್ಲೇ ಕೊನೆ ಆಗಿದ್ರೆ ನಾನು ಬದುಕ್ತಾ ಇರಲಿಲ್ಲ ಪೂರ್ಣಿ, ನಾನು ಬದುಕ್ತಾ ಇರಲಿಲ್ಲ.
ಜಯಕೃಷ್ಣ,
ಏನು ಹೇಳ್ಬೇಡ,
ಹೌದಣ್ಣ, ಅವನ ಜೊತೆ ಒಬ್ಳು ಹುಡುಗಿ ಇದ್ದಾಳಣ್ಣ.
ಇನ್ನು ಜೀವನ ಪೂರ್ತಿ ನನ್ನ ಬಿಟ್ಟು ಹೋಗ್ಬೇಡ ಪೂರ್ಣಿ, ನನಗೆ ತಡ್ಕೊಳಕ್ಕಾಗಲ್ಲ.
ನಾನು ಅಮ್ಮಗ್ ದ್ರೋಹ ಮಾಡ್ಬಿಟ್ಟೆ. ಈ ಪ್ರಪಂಚದಲ್ಲಿ ಯಾವೊಬ್ಬ ಫ್ರೆಂಡು ಮಾಡಬಾರ್ದಂಥ ದ್ರೋಹನ ನಾನು ಅಮ್ಮಗ್ ಮಾಡ್ಬಿಟ್ಟೆ. Ammu, please forgive me, please forgive me. ನಾನು ಹಾಗೆ ಮಾಡದೆ ಹೋಗಿದ್ದಿದ್ರೆ ನಿಮ್ಮಪ್ಪನಂಥ ಪುಣ್ಯಾತ್ಮನ್ ಜೊತೆ ನನ್ ಮದ್ವೆ ಆಗ್ತಿತ್ತಾ? ನಿಮ್ಮಪ್ಪನ್ ನಾನು ತುಂಬಾ ದೂರ ಕರ್ಕೊಂಡು ಹೋಗ್ಬಿಟ್ಟೆ. ನಮ್ಮನ್ನ ಯಾರು ಹುಡ್ಕೊಂಡ್ ಬರೋಕ್ಕಾಗದೆ ಇರೋಷ್ಟು ದೂರ. ನಿಮ್ಮಮ್ಮಂಗೆ ನಿಮ್ಮಪ್ಪನ ಜೊತೆ ಬದುಕೋ ಅದೃಷ್ಟನೇ ಆ ದೇವ್ರು ಕಿತ್ಕೊಂಡ್ಬಿಟ್ಟ. ಅದೇ ದೇವ್ರ ನ್ಯಾಯ. ನಾನಮ್ಮಗ್ ಮಾಡಿದ ದ್ರೋಹಕ್ಕೆ ದೇವ್ರು ಕ್ಯಾನ್ಸರ್ ರೂಪದಲ್ಲಿ ನನಗ್ ಶಿಕ್ಷೆ ಕೊಟ್ಟಿದ್ದಾನೆ. ನನ್ ಮಗನ್ಗೆ ಈ Diary ನಾನ್ ಸತ್ತ ನಂತರನೇ ಸಿಗ್ಬೇಕು. ಅವನು ಇದನ್ನ ಪೂರ್ತಿ ಓದಿದ ನಂತರ ಅವನೇ ಇದನ್ನ ಹರಿದು ನಾಶ ಮಾಡ್ಬೇಕು. ಮಗನೇ, ಈ ಕಥೆನ ನಿಮ್ಮಪ್ಪಂಗೆ ಯಾವತ್ತೂ ಹೇಳ್ಬೇಡ.
Siddharth,
Yes, come in.
Siddharth, ಇನ್ನೂ ನಿದ್ರೆ ಮಾಡಿಲ್ವಾ?
ಇಲ್ಲ, ಯಾಕೋ ನಿದ್ದೆ ಬರ್ತಾ ಇಲ್ಲ.
ಅಳ್ತಾ ಇದ್ಯಾ?
ಇಲ್ಲ,
ನಿಮ್ಮಪ್ಪ ಯಾವತ್ತೂ ಸುಳ್ಳು ಹೇಳಿಲ್ಲ, ನೀನು ಅಷ್ಟೇ ಸುಳ್ಳು ಹೇಳ್ಬಾರ್ದು. ಯಾಕತ್ತಿದ್ದು?
ಅಮ್ಮನ್ ನೆನ್ಪಾಯ್ತು.
ಮಲ್ಕೋ, ನಾನಿಲ್ಲೇ ಇರ್ತೀನಿ.
ಆಂಟಿ, ನಮ್ಮಮ್ಮನ ಮೇಲೆ ನಿಮಗೆ ಇನ್ನೂ ಸಿಟ್ಟಿದೆ ಅಲ್ವಾ?
ಸಿಟ್ಟ? ಅವಳ ಮೇಲೆ ಹ್ಯಾಕ್ ಸಿಟ್ಟು ಮಾಡ್ಕೊಳ್ಳಿ ಕಂದ? ಸಂಕಟ ಆಗುತ್ತೆ. ಸಾಯಕ್ ಮುಂಚೆ ಕಡೆ ಪಕ್ಷ ಒಂದ್ಸಲನಾದ್ರೂ ನನ್ನನ್ನು ನೋಡ್ಬೇಕು ಅಂತ ಇಷ್ಟಪಡ್ಲಿಲ್ವಲ್ಲ. ನಿನ್ನ ಅಮ್ಮನ ಬಗ್ಗೆ ನನ್ನ ಹೃದಯದಲ್ಲಿ ಉಳಿದಿರೋದು ಅದು ಒಂದೇ ನೋವು ಕಂದ.
ಆಂಟಿ, ನಮ್ಮಮ್ಮ ಮಾಡಿರೋ ತಪ್ಪನ್ನ ಕ್ಷಮಿಸ್ಬಿಡಿ ಆಂಟಿ.
ಜಯಕೃಷ್ಣ, ನಾನು ನಿಮ್ಮಿಬ್ಬರನ್ನು ನೋಡ್ಬೇಕು ಅಂತ ಇಷ್ಟಪಟ್ಟಿದ್ದೆ. ಕ್ಷಮಾಪಣೆ ಕೇಳೋಕೆ.
ಅಶೋಕಣ್ಣ,
ಈ ಜನ್ಮದಲ್ಲಿ ಇನ್ನೊಂದ್ಸರ್ತಿ ನಿಮ್ಮನ್ನು ನೋಡ್ತೀನೋ ಇಲ್ವೋ ಗೊತ್ತಿಲ್ಲ.
ಯಾಕಿಂತ ದೊಡ್ಡ ಮಾತಾಡ್ತೀರಾ ಅಶೋಕಣ್ಣ? ನಾನು ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ಅಶೋಕಣ್ಣ ತುಂಬಾ ಚೆನ್ನಾಗಾಗಿರ್ತಾರೆ. ಸಿದ್ಧಾರ್ಥ್, ಅಮ್ಮು ಆಂಟಿಗೆ ಬಾಯ್ ಹೇಳ್ಬಿಡ್ವಾ.
ಈ ಅಮ್ಮ ಆಂಟಿ ನೋಡಕ್ಕೆ ಮತ್ತೆ ಯಾವಾಗ ಬರ್ತೀಯಪ್ಪ?
ನಾನು ನಿಮ್ಮನ್ನ ಅಮ್ಮ ಅಂತ ಕರಿಬೋದಾ?
ಕರಿಯಪ್ಪ.
ಹಾಗಾದ್ರೆ ನೀವು ನಮ್ಮಮ್ಮ ಬರ್ತೀರಾ?
ಸಿದ್ಧಾರ್ಥ್, ಏನೋ ಕೇಳಿದೆ ನೀನು? ಸಾರಿ ಕೇಳ ಆಂಟಿಗೆ.
ಇಲ್ಲ, ನಾನು ಕೇಳಲ್ಲ, ನಾನು ಕೇಳಲ್ಲ.
ಸಿದ್ಧಾರ್ಥು, ನನ್ ಮಾತು ಕೇಳೋ ಕಂದ.
Ammu, I am very sorry. ನೀನ್ ತೋರಿಸಿದ ತಾಯಿ ಪ್ರೀತಿಯಿಂದ ಅವನು ಹುಚ್ಚಾಪಟ್ಟೆ ಮಾತಾಡ್ಬಿಟ್ಟ. I am sorry Ammu, sorry ಅಶೋಕಣ್ಣ.
Jayakrishna, ಆ ಮಗು ಮನ್ಸಲ್ಲೂ ಕಲ್ಮಶ ಇಲ್ಲ, ನಿನ್ನ ಮನ್ಸಲ್ಲೂ ಕಲ್ಮಶ ಇಲ್ಲ. ಕಲ್ಮಶ ಇದ್ದಿದ್ದಲ್ಲ ಅಮ್ಮು ಮನ್ಸಲ್ಲಿ.
ನನ್ನ ಮನ್ಸಲ್ಲಿ.
ಅಶೋಕಣ್ಣ,
ಜಯಕೃಷ್ಣ, ನಾ ಹೇಳೋ ಮಾತು ನಡ್ಸ್ಕೊಡ್ತೀಯಪ್ಪ?
ಅಶೋಕಣ್ಣ, ನೀವೇನು ಹೇಳಿದ್ರು ನಾನು ಕೇಳ್ತೀನಿ.
ಆ ಮಗು ತಾಯಿಯಾಗಿ ಅಮ್ಮನ್ ಕರ್ಕೊಂಡೋಗಯ್ಯ, ಕರ್ಕೊಂಡೋಗಯ್ಯ.
ಅಶೋಕಣ್ಣ, ಏನು ಹೇಳ್ತಿದ್ದೀರಿ? ಅಮ್ಮನ ನಾನು ಆ ದೃಷ್ಟಿಲಿ ನೋಡೇ ಇಲ್ಲ. ಅಶೋಕಣ್ಣ, ನೀವೇನು ಹೇಳಿದ್ರು ನಾನು ಕೇಳ್ತೀನಿ. ಆದ್ರೆ ಈ ವಿಷಯ ಅಮ್ಮು, ಅಶೋಕಣ್ಣ ಹೇಳಿದ್ ಕೇಳಿದ್ಯಾ? ನಾನು ಯಾವತ್ತೂ ನಿನ್ ಬಗ್ಗೆ ಹಂಗೆಲ್ಲ ಅನ್ಕೊಂಡೇ ಇಲ್ಲ. ನೀನು ನನ್ನ ಬದುಕಲ್ಲಿ ಬರೋಕೆ ಇಷ್ಟಪಡ್ತೀಯಾ? ಸಿದ್ಧಾರ್ಥ್ ಎಲ್ಲಿ?
ಒಳಗಡೆ ಬಂದಿಲ್ಲ, ನಿಮ್ ಜೊತೆನೇ ಇದ್ರಲ್ಲ.
ಎಲ್ಲಿ ಸಿದ್ಧಾರ್ಥ್?
ನಂಗ್ ಗೊತ್ತಿಲ್ಲ.
ಸಿದ್ಧಾರ್ಥ್! ಹ್ಮ್, ಎಲ್ಲೋಗಿದೆ?
ಟಾಯ್ಲೆಟಿಗೆ ಹೋಗಿದ್ದೆ.
ಟಾಯ್ಲೆಟ್ ಒಳಗಡೆನೆ ಇದೆಯಲ್ಲ, ಏನಕ್ಕೆ ಈಚೆ ಹೋದೆ? ಹೋಗ ಒಳಗಡೆ.